ಕಟಗೊಂಡ ಬುತ್ತಿ ಹಿರಿಯಾಗ, ನಾ ಕಟಗೊಂಡ ಬುತ್ತಿ ಹಿರಿಯಾಗ. ಅಂಬಲಿಯೋಟ ಹೊತ್ತ ಜೋಳದ ರೊಟ್ಟಿ ಕಟಗೊಂಡ ಬುತ್ತಿ ಹಿರಿಯಾಗ, ನಾ ಕಟಗೊಂಡ ಬುತ್ತಿ ಹಿರಿಯಾಗ. ಹೊಲಕಾನ ಬರಲಾಕ ಬರತೈತಿ ಬರ ಹೊರಪ, ಹೊಲಕಾನ ಬರಲಾಕ ಬರತೈತಿ ಬರ ಹೊರಪ. ಮೈಮಾನ ಮರತೇವ ಬೆಳೆಯಾಗ, ನಾವು ಮೈಮಾನ ಮರತೇವ ಬೆಳೆಯಾಗ. ರಾಯ ಸುಸ್ತಾಗಿ ದುಡಿಯುವಾಗ, ನಮ್ಮ ರಾಯ ಸುಸ್ತಾಗಿ ದುಡಿಯುವಾಗ. ಹೋದಂತಂತ ಗೊತ್ತಾಗೋದಿಲ್ಲಪ್ಪ, ರಾಯ ಸುಸ್ತಾಗಿ ದುಡಿಯುವಾಗ, ನಮ್ಮ ರಾಯ ಸುಸ್ತಾಗಿ ದುಡಿಯುವಾಗ. ಕೋಡೆ ಹಕ್ಕಿ ಹಂಗ ನಾವಿಬ್ರು ಹೊರದಾಗ, ಕೋಡೆ ಹಕ್ಕಿ ಹಂಗ ನಾವಿಬ್ರು ಹೊರದಾಗ. ಉಳಿದಾಡ ದೇವ ಬೆಳೆಯಾಗ, ನಾವು ಜಿಗಿದಾಡ ದೇವ ಬೆಳೆಯಾಗ. ತಾನೆ ತಂದಾನೆ ತಾನೆ ತಂದನೆ ತಾನೋ, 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 ತಾನೆ ತಂದಾನೆ ತಾನೆ ತಾನೆ ತಂದಾನೋ, ತಾನೆ ತಂದಾನೋ ತಾನೆ ತಂದನೆ ತಾನೋ.
ಕೂಸೆ, ನಮ್ಮ ರೈತಾಪಿ ವರ್ಗನೇ ಕೂಸೆ. ದೇಶಾನ ಉಳಿಸೋರು, ಕೋಶಾನ ಬೆಳೆಸೋರು ಯಾರಂತ ನಿಂಗೊತ್ತ ಕೂಸೆ? ಯಾರಂತ ನಿಂಗೊತ್ತ ಕೂಸೆ? ಹಳ್ಳ್ಯಾಗೆ ಪ್ಯಾಟ್ಯಾಗೆ ಬಿಸಿಲಾಗೆ ದುಡಿಯೋರು. ಓಹೋ, ಹಳ್ಳ್ಯಾಗೆ ಪ್ಯಾಟ್ಯಾಗೆ ಬಿಸಿಲಾಗೆ ದುಡಿಯೋರು ಬಾಯಿ ಮಂದಿಗೆ ಕೂಸೆ, ನಮ್ಮ ರೈತಾಪಿ ವರ್ಗನೇ ಕೂಸೆ. ಅನ್ನ ಬೆಳೆಯೋ ರೈತನ್ನ ಮರ್ತಿ ಅಂದ್ರೆ ಮಣ್ಣು ತಿಂತಿ.
ಅನ್ನ ಬೆಳೆಯೋ ರೈತನ್ನ
ಬಟ್ಟೆ ನೇಯೋ ನೇಕಾರ್ಗ ಬೈದೆ ಅಂದ್ರೆ ಬೆತ್ತಲಾಯ್ತಿ.
ಬಟ್ಟೆ ನೇಯೋ ನೇಕಾರನ ಬೈದೆ ಅಂದ್ರೆ ಬೆತ್ತಲಾಯ್ತಿ.
ಅನ್ನ ಬೆಳೆಯೋ ರೈತನ್ನ ಮರ್ತಿ ಅಂದ್ರೆ ಮಣ್ಣು ತಿಂತಿ. ಬಟ್ಟೆ ನೇಯೋ ನೇಕಾರ್ಗ ಬೈದೆ ಅಂದ್ರೆ ಬೆತ್ತಲಾಯ್ತಿ. ಬೆಳಿಗ್ಗೆದ್ದು ನೆನೆಯವ್ರನ್ನ ಕೂಸೆ, ಬೆಳಿಗ್ಗೆದ್ದು ನೆನೆಯವ್ರನ್ನ ಕೂಸೆ, ರಸ್ತೆಲಿ ಕುಂತವ್ನೆ ಚಮ್ಮಾರ ರಂಗ ಅಂತ, ರಸ್ತೆಲಿ ಕುಂತವ್ನೆ ಚಮ್ಮಾರ ರಂಗ ಅಂತ. ಏಯ್, ರೋಪ್ ಹಾಕಿದ್ರೆ ನೀ ಕೆಟ್ಟೆ ಕೂಸೆ, ಬರಿಗಾಲು ಗತಿ ನಿಂಗೆ ಕೂಸೆ.
ಕೋಶಾನ ಬೆಳೆಸೋರು,
ಕಟ್ಟಿಗೆ ಒಡೆಯೋನು, ಹೊರೆ ಹೊರುವ ಕೂಲಿ,
ಕಟ್ಟಿಗೆ ಒಡೆಯೋನು, ಹೊರೆ ಹೊರುವ ಕೂಲಿ.
ಬದುಕೋಕೆ ಹುಟ್ಟವ್ರೆ ಕೂಸೆ,
ಬದುಕೋಕೆ ಹುಟ್ಟವ್ರೆ ಕೂಸೆ.
ಹೂಗಾರ ಕಂಬಾರ, ಹೂಗಾರ ಕಂಬಾರ ಚಮ್ಮಾರ ರಂಗಾರ, ಏ ಕುರಿಕಾಯೋ ಕರಿಮಾರ, ಕುರಿಕಾಯೋ ಕರಿಮಾರ, ಇದ್ರೇನೆ ನಿನ್ ಬದುಕು ಕೂಸೆ. ಕೈ ಎತ್ತಿ ಮುಗಿ ಅವ್ರಿಗೆ ಕೂಸೆ.
ಯಾರಂತ ನಿಂಗೋತ
ಹಾ ಹಾ
ಯಾರು ಬಂದಾರವ್ವ? ಮಾವು ಬಂದನವ್ವ. ಏನೇನ್ ತಂದಾರವ್ವ?
ಹಂಡೆದಂತ ಕುಂಡಿ ಬಿಟ್ಟುಕೊಂಡು ಹಂಗ ಬಂದಾನ ದೇವ.
ಮಾವಿಗೇನು ಊಟ? ಬಿಸಿ ಕಲ್ಲಿನ ಊಟ. ನಮಗೇನು ಊಟ? ಸಕ್ರಿ ತುಪ್ಪದ ಊಟ. ಅತ್ತಿ ಬಂದು ಬೈದು, ಮಾವು ಬಂದು ಬೈದ, ಅತ್ತಿ ಸೀರೆ ಅಟ್ಟದ ಮ್ಯಾಗ, ಮಾವನಂಗಿ ಮಂಚದ ಮ್ಯಾಗ, ನಮ್ಮಂಗಿ ಜಗಲಿ ಮೇಲೆ ಅಂತ ಹೇಳಿದ್ರು ತಾಯಿ. ಅಂದ್ರ ಮನಿಗೆ ಹಳೆ ಆಗಿರ್ಲಿ ಮಾವ ಆಗಿರ್ತಕ್ಕಂಥವ ಹಂಗ ಬರೇ ಕೈಲಿ ಬೀಸ್ಕೊಂತ ಬಂದಂತಂದ್ರ ಮನೆಯಾಗಿರ್ತಕ್ಕಂಥ ಮೊಮ್ಮಕ್ಕಳ ಕೈಯಿಂದ ಅಮ್ಮ ಅವಂಗ ವ್ಯಂಗ್ಯವನ್ನ ಮಾಡ್ತಿದ್ವು. ಅಂದ್ರ ಇನ್ನೊಂದು ಸರಿ ಬರುವಾಗ ಮನ್ಯಾಗ ಮಕ್ಕಳದಾವು, ಬಿಸ್ಕಿಟು, ಬಾಳೆಹಣ್ಣು, ಬ್ರೆಡ್ ಏನಾದ್ರೂ ಹಿಡ್ಕೊಂಡ್ ಬರ್ಲಿ ಅಂತೇಳಿ ಜನಪದೀಯವಾಗಿ ನಮ್ಮಮ್ಮ ಅವಾಗ ಹಾಡೋಣ. ಅಂದ್ರ ತಮ್ಮ ದೈನಂದಿನ ಕೆಲಸವನ್ನು ಮಾಡ್ಕೊಳ್ಳೋದ್ರ ನಮ್ಮ ಜನಪದವನ್ನು ಹುಟ್ಟಾಕ್ಯಾರ. ಬೀಸುವಾಗ ಬೀಸು ಕಲ್ಲಿನ ಪದ, ಕುಟ್ಟುವಾಗ ಕುಟ್ಟ ಪದಗಳು, ಇನ್ನ ಸಾಂಪ್ರದಾಯಿಕ ಪದಗಳಂತೇಳಿ ಸೋಬನೆ ಹಾಡುಗಳನ್ನು ಕೂಡ ಹೇಳ್ತೀವಿ. ಇಂಥ ಹತ್ತು ಹಲವಾರು ಹಾಡುಗಳನ್ನ ನಮಗಾಗಿ ಕೊಟ್ಟು ಹೋಗ್ಯಾರ. ಯಾಕಂದ್ರೆ ವಿಶೇಷವಾಗಿ ಇವತ್ತು ಈ ಮಾರುತೇಶ್ವರ ಕಮಿಟಿಗೆ ನಾವು ಒಂದು ಚಪ್ಪಾಳೆಯನ್ನ ತಟ್ಟಬೇಕು. ಯಾಕಪ್ಪ ಅಂತಂದ್ರ ನಮ್ಮಂತ ಕಲಾವಿದರನ್ನ ಕರೆಸಿ ನಮ್ಮ ನೆಲಮೂಲ ಸಂಸ್ಕೃತಿಯನ್ನು ಉಳಿಸುವಂತ ಬೆಳೆಸುವಂತ ನಿಟ್ಟಿನೊಳಗ ಇವತ್ತು ಹಲವಾರು ಸಿನಿಮಾ ಮಾಧ್ಯಮದವರು ಆ ಟಿವಿ ಮಾಧ್ಯಮ, ಮೊಬೈಲ್ ಫೋನು, ಸಾಮಾಜಿಕ ಜಾಲತಾಣಕ್ಕೆ ಜೋತ್ ಬಿದ್ದು ನಮ್ಮ ಜೀವನವನ್ನು ನಾವು ಮರ್ತು ಹೊಂಟೇವಿ. ಯಾವ ನಿಟ್ಟಿನೊಳಗೆ ಸಾಗಬೇಕು ಅನ್ನೋದು ಕಾಣ್ತಾ ಇಲ್ಲ. ಅದಕ್ಕೆ ನಾವು ನಮ್ಮತನವನ್ನು ಬಿಡಬಾರ್ದು ಅಂತಕ್ಕಂಥ ದೃಷ್ಟಿಯೊಳಗೆ ಇವತ್ತು ಇಂಥ ತಂಡವನ್ನು ಕರೆಸಿದ ಜೋರಾದ ಚಪ್ಪಾಳೆನ ಕಲಾವಿದರಿಗೆ ಕೊಡೋದ್ರ ಮುಖಾಂತರ, ಕಮಿಟಿಯವರಿಗೆ ಕೊಡೋದ್ರ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕಂತಕ್ಕಂಥ ಮಾತನ್ನು ಹೇಳ್ತಾ, ಅಲ್ಲಿ ಕುಳಿತಿರ್ತಕ್ಕಂಥ ಹುಡುಗರು ಚಪ್ಪಾಳೆ ಹೊಡ್ರಪ್ಪ, ಕೇಕಿ ಹೊಡ್ರಿ. ಈಗ ಏನೋ ಒಂದು ತಗೊಂಡು ಹೊಡೆದ್ರೆ ಅದನ್ನ ತಗೊಂಡು ಹೊಡಿಬೇಡ. ಅಲ್ಲಿನೂ ಹೊಡೆದ್ರಿ, ಇಲ್ಲಿನೂ ಬಂತು. ಅದಕ್ಕಿಲ್ಲ ಅಂದ್ರೆ ತೆಳಗ್ ಬಂದು ಕುತ್ಕೊಂಡು ಕಾರ್ಯಕ್ರಮ ನೋಡಿ. ಮತ್ತೊಮ್ಮೆ ಈಗ ನಿಮ್ಮ ಮುಂದೆ ನಮ್ಮ ಶಂಕರಣ್ಣ ಸರ್ ಅವರು ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯ ನೀವು ತಿಳಿದಿಲ್ಲರಿ ಅಂತಕ್ಕಂಥ ಹಾಡಿನೊಂದಿಗೆ ಬರ್ತಾರ. ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಮಾರ್ಮಿಕವಾದಂಥ ಡೊಳ್ಳಿನ ಹಾಡು. ಇವತ್ತ ಯಾವುದೇ ಒಂದು ಸಣ್ಣ ಸಮುದಾಯ ಇಲ್ಲಂದ್ರೂ ಕೂಡ ನಮ್ಮ ಜೀವನ ನಡೆಯೋದು ಕಷ್ಟ ಐತೆ. ಹಾಗಾಗಿ ಅಂತ ಅದ್ಭುತವಾಗಿರ್ತಕ್ಕಂಥ ಹಾಡನ್ನ ನಿಮ್ಮ ಮುಂದೆ ಸರ್ ಪ್ರಸ್ತುತಪಡಿಸ್ತಾರ. ಇದಾದ ನಂತರ ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು ಅಂತಕ್ಕಂಥ ಹಾಡಿಗೆ ಕಲಾವಿದರು ಹೆಜ್ಜೆಯನ್ನು ಹಾಕ್ತಾರ. ತಾವೆಲ್ಲರೂ ಕೂಡ ಕೇಳಿ.
ಹೇಳು ಜ್ಞಾನ ಶಿವ ಧ್ಯಾನ ಮಾಡೋಣ, ನಿನ್ನೊಳಗೆ ನೀನು ತಿಳಿದು ನೋಡೋಣ ಅನ್ನುವಂಥ ಹಾಡನ್ನು ಹಾಡಿದಂತ ಗದಗೆ ಸ್ವಾಮಿಗೆ ಜೋರಾದ ಚಪ್ಪಾಳೆ ತೋರ್ತಾ ಅಭಿನಂದನೆ ಹೇಳ್ತಾ. ಏ ಯಾಕೆ ಕೂತ್ಕೊಳ್ಳ ಕೇಳಿರ್ಲಿ. ಹಾಡು ಹೋಗೋದು ಯಾರವ? ದಯವಿಟ್ಟು ಹಂಗೆ ಮಾಡಬೇಡ್ರಿ. ಅದು ನಮಗ್ ಬಿದ್ರ ಬೇಸಿ. ಯಾರ ಒಂದು ಹುಡುಗಿ ಬಿದ್ರ ಆ ಹುಡುಗಿ ಚಪ್ಪಲ್ ತಗೊಳ್ತಾಳ ಇವಾಗ. ಅದು ಬೇಸೇನ ಏನ ಹುಡುಗಿ?